Hi hello friends, welcome back to our channel. ನೀವು ನೋಡ್ತಾ ಇದ್ದೀರಾ ವನಜಾಕ್ಷಿ ಲೈಫ್ ಸ್ಟೈಲ್ ವ್ಲಾಗ್ಸ್ ಅಂತ ಹೇಳ್ಬಿಟ್ಟು. ಈ ಹಿಂದಿನ ವಿಡಿಯೋದಲ್ಲಿ ನೋಡಿ, ಈ ವಿಡಿಯೋ ಎಲ್ಲನೂ ಹಾಕಿದ್ದೀನಿ, ಇಲ್ಲಿವರೆಗೂ ಸ್ಟಾಪ್ ಮಾಡಿದ್ದೀನಿ, ನೀವು ನೋಡಿರ್ತೀರ. ಬ್ಲೌಸ್ ಕಟಿಂಗು ಮತ್ತು ನನ್ನ ಮಗ ಹಲಸಿನ ಹಣ್ಣು ಎಲ್ಲನೂ ತಗೊಂಡು ಬಂದ, ಅದನ್ನೆಲ್ಲ ತಿಂದಿದ್ದು, ಅದನ್ನು ಎಲ್ಲನೂ. ನೆಕ್ಸ್ಟು ಯಾವ ಥರ ಬ್ಲೌಸ್ನ ಸ್ಟಿಚ್ ಮಾಡಿದೆ, ಏನಾಯಿತು ಹೇಗಾಯಿತು ಅಂತ ಹೇಳ್ಬಿಟ್ಟು ನೋಡಿ. ನೋಡಿ ಇಲ್ಲಿ ಬಂದ್ಬಿಟ್ಟು ಬ್ಲೌಸ್ನ ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಥರ ರೆಡಿ ಮಾಡ್ತಾಯಿದ್ದೀನಿ ಸ್ಟಿಚ್ ಮಾಡೋಕ್ಕೆ. ಅಂದರೆ ಅವರು 3 ಗಂಟೆಗೆಲ್ಲ ಬರ್ತೀನಿ ಅಂತ ಹೇಳಿದ್ರಲ್ವ, ಸರಿ ಅಂತ ಹೇಳ್ಬಿಟ್ಟು ಬೇಗ ಬೇಗ ಸ್ಟಿಚ್ ಮಾಡಿ ಕೊಟ್ಬಿಡೋಣ ಇನ್ನು ಅವರು ಬರೋಷ್ಟರೊಳಗೆ. ಹಾಗೆ ಇನ್ನೊಂದು ಬ್ಲೌಸೂ ಇದೆಯಲ್ಲ, ಬೆಳಗ್ಗೆನೇ ತೋರಿಸ್ದೆ ಈ ಬ್ಲೌಸ್ನ ಸ್ಟಿಚ್ ಮಾಡಬೇಕು, ಅವರು ಕೇಳ್ತಾ ಇದ್ದಾರೆ ಸಾಯಂಕಾಲ ಅಂತ ಹೇಳ್ಬಿಟ್ಟು. ಇನ್ನು ಅದನ್ನು ತಗೊಳ್ಳೋಷ್ಟ್ರೊಳಗೆ ಮತ್ತು ಇದನ್ನು ಕೇಳಿದರು, ಸರಿ ಅಂತ ಹೇಳ್ಬಿಟ್ಟು ಇದನ್ನು ಅಂದರೆ ಅಷ್ಟೊಂದು ಡಿಸೈನ್ ಏನು ಇಲ್ಲ, ಬೇಗ ಬೇಗನೆ ಸ್ಟಿಚ್ ಮಾಡಿ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಸ್ಟಿಚ್ ಮಾಡ್ತಾಯಿದ್ದೀನಿ. ಯಾವ ಥರ ಸ್ಟಿಚ್ ಮಾಡಿದೆ, ಏನು ಹೇಗೆ ಅಂತ ಹೇಳ್ಬಿಟ್ಟು ಹಾಗೆ ನೋಡ್ತಾಯಿರಿ. ನೀವು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬ್ಲೌಸನ್ನು ಸ್ಟಿಚ್ ಮಾಡಿ ಸ್ಯಾರಿಯನ್ನು ಸ್ಟಿಚ್ ಮಾಡಿಬಿಟ್ಟೆ ಬೇಗ ಬೇಗನೆ.
ನೋಡಿ ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟು ಅದು ಬ್ಲೌಸು ಸ್ಟಿಚ್ ಮಾಡಿದ್ದಾಯಿತು. ಹಾಗೆ ಫಾಲ್ಸನ್ನು ಸ್ಟಿಚ್ ಮಾಡಿಬಿಟ್ಟೆ. ಅದನ್ನು ಎತ್ತಿಟ್ಬಿಟ್ಟು ಬ್ಲೌಸ್ಗೆ ಉಕ್ಸಾಕ್ಬಿಡೋಣ. ಮತ್ತು ಅವ್ರಿಗೆ ಫೋನ್ ಮಾಡಿದ್ರೆ ಬಂದು ತಗೊಂಡು ಹೋಗ್ತಾರೆ. ಇಲ್ಲ 3 ಗಂಟೆಗೆ ಬರ್ತೀವಿ ಅಂದರು, ಆಲ್ರೆಡಿ 3 ಗಂಟೆ ಆಗ್ತಾಯಿದೆ. ಬರ್ತಾರೇನೋ ನೋಡಬೇಕು. ಸೀರೆಗೆ ಫಾಲ್ಸನ್ನು ಸ್ಟಿಚ್ ಮಾಡಿಬಿಟ್ಟೆ. ಲೈಟ್ ಕಲರ್ ಅಲ್ವಾ, ನನ್ನ ಡ್ರೆಸ್ಸು ಇದೇ ಥರದ್ದೇ, ಸ್ಯಾರಿನೂ ಕಲರು ಇದೇ ಥರದ್ದೇ,
ನಮಗೆಲ್ಲ ಗೊತ್ತಾಗೋ.
ಚೆನ್ನಾಗಿರತ್ತೇನೋ ಲೈಟ್ ಕಲರ್ ಹಾಕ್ಕೊಂಡ್ರೆ. ನೋಡಿ ಸ್ಯಾರಿ ಫಾಲ್ಸ್ ಆಗೋಯ್ತಲ್ವಾ, ಕವರ್ಗೂ ಇದು ಕವರ್ಗೂ ಹಾಕಿ ಬಿಡೋಣ. ಇದು ಕೂಡ ಇದು ಅವ್ರದ್ದೇ ಪೆಟ್ಟಿಕೋಟು, ಅದು ನೆನ್ನೆನೇ ಸ್ಟಿಚ್ ಮಾಡಿಬಿಟ್ಟೆ. ನೈಟಿಗಳು ಸ್ಟಿಚ್ ಮಾಡಿದೆ ಅಲ್ವಾ, ಆವಾಗ ಇದನ್ನು ಸ್ಟಿಚ್ ಮಾಡಿದೆ. ಇನ್ನು ಈ ಬ್ಲೌಸ್ ಆಯ್ತಲ್ಲ ಫ್ರೆಂಡ್ಸ್, ಇನ್ನೊಂದು ರೆಡ್ ಕಲರ್ ಬ್ಲೌಸು, ಅದನ್ನು ಸ್ಟಿಚ್ ಮಾಡಬೇಕಾಗತ್ತೆ. ನೋಡಿ ಇದು ಬಂದ್ಬಿಟ್ಟು ಈ ಥರ ಸ್ಟಿಚ್ ಮಾಡಿದ್ದೀನಿ. ಫೋಟೋ ತೋರಿಸ್ತೀನಿ, ಸೆಟ್ ಮಾಡಿಬಿಟ್ಟು ಮತ್ತು ಫೋಟೋನ ಹಿಡಿದು ಹಾಕ್ತೀನಿ. ಎಲ್ಲ ಸೆಟ್ ಮಾಡಿಬಿಟ್ಟು ಹಾಗೆ ತೆಗೆದ್ರೆ ಆವಾಗ ಚೆನ್ನಾಗಿರತ್ತೆ. ಇವಾಗ ಹಾಗೆ ನೋಡಿದ್ರೆ ಸರಿಯಾಗಿ ಕಾಣಲ್ಲ.
ನೋಡಿ, ಈ ಥರ ಟ್ರಯಾಂಗಲ್ ಶೇಪು, ಅದಕ್ಕೆ ಈ ಹಾಗೆ ಕಾಣಲ್ಲ. ಇರಿ ಒಂದು ಮಿನಿಟ್, ಸೆಟ್ ಮಾಡಿಬಿಡ್ತೀನಿ, ಇವಾಗಲೇ ತೋರಿಸ್ಬಿಡ್ತೀನಿ. ಮತ್ತೆ ಅಂದರೆ ಮತ್ತೆ ಸಡನ್ನಾಗಿ ಅವ್ರು ಬಂದಿದ್ದಾರೆ ಅಂದರೆ ಉಕ್ಸ್ ಹಾಕಿ ಎತ್ತು ಕೊಟ್ಬಿಡೋದಾಗತ್ತೆ. ನನಗೆ ಇದೇ ಥರ ನೋಡಿ ಡಿಸೈನ್ ಬ್ಲೌಸಸ್ ಅಷ್ಟೇ, ಕಷ್ಟಪಟ್ಟು ಕೆಲಸ ಮಾಡ್ತೀನಿ. ಡಿಸೈನ್ ಬ್ಲೌಸಸ್ ಅಷ್ಟೇ, ಮೇಕಪ್ಪೂ ಅಷ್ಟೇ. ನನಗೆ ವಿಡಿಯೋ ಮಾಡ್ಕೊಳ್ಳೋಕೆ ಟೈಮ್ ಇರೋದಿಲ್ಲ, ಆ ಥರ ಆಗ್ಬಿಟ್ಟೈತೆ.
ಅಷ್ಟೇ.
ಇವ್ರು ಏನಾದರೂ ಸುಳ್ಳು ಹೇಳ್ತಾ ಇದ್ದಾರಾ ಅಂತ ಅನ್ಕೋಬೇಕು ಬೇರೆಯವರು, ಫೋಟೋ ಇಲ್ಲದೆ ಇರತ್ತಾ ಅಂತ. ಅದು ಬೇರೆ ಮೇಕಪ್ಗೆ ಹೋದರೆ ನನ್ನ ಮಗನೂ ಬಂದಿರ್ತಾನಲ್ಲ ಚಿಕ್ಕವನು, ಅವನಿಗೆ ಬೋರ್ ಹೊಡೆಯುತ್ತೆ ಅಂತ ಹೇಳ್ಬಿಟ್ಟು ಫೋನ್ ಕೊಟ್ಬಿಟ್ಟು ಹೋಗು ಮಮ್ಮಿ ಅಂತ ಹೇಳ್ತಾನೆ. ಸರಿ ಅಂತ ಹೇಳ್ಬಿಟ್ಟು ಅವನಿಗೆ ಫೋನ್ ಕೊಟ್ಟರೆ ಅವನು ಆಚೆ ಇರ್ತಾನಲ್ಲ, ಒಳಗಡೆ ಇರೋದಿಲ್ಲ, ಅವರು ಹೋಗಿ ಸೇರ್ಕೊಂಡ್ಬಿಡ್ತಾರೆ. ಅಲ್ಲಿ ಹೋಗಿ ಅದು ಎಲ್ಲರ ಮುಂದೆ ಹೋಗಿ ಫೋಟೋ ಹಿಡಿಯೋಕ್ಕೆ ನಾಚಿಕೆ, ಮತ್ತೆ ಆ ಥರ ಎಲ್ಲ ಆಗತ್ತೆ. ಹೇಳ್ದೆ ಅಲ್ವಾ, ಮೇಕಪ್ ಮಾಡಿದ್ದೇನೋ ಓಡಿ ಬಂದಿದ್ದೇನೋ ಆ ಥರ ಇರುತ್ತೆ ನನ್ನ ಕೆಲಸ ಅಂತ ಹೇಳ್ಬಿಟ್ಟು ಆ ಥರ. ಓಕೆ, ಈ ಥರ ಇದೆ. ಸೆಟ್ ಮಾಡ್ತಾಯಿದ್ರು ನಾವು, ಬನ್ನಿ ತೋರಿಸ್ತೀನಿ. ಇದು ಮತ್ತು ಖಾಲಿ ಬಿಡಬಾರ್ದು ಅಂತ ಸಿಂಪಲ್ಲಾಗಿ ಈ ಥರ ಇಟ್ಟಿದ್ದೀನಿ. ಇದು ಬಂದ್ಬಿಟ್ಟು ಇವುಗಳನ್ನ ಎರಡು ಇದು ಹಾಕಿದ್ದೀನಿ ನೋಡಿ. ಇದು ಅಷ್ಟೇ, ಇದು ಈ ಥರ ಕಟ್ಕೊಳ್ಳೋಕೆ ಈ ಥರ ಕೊಟ್ಟಿದ್ದೀನಿ. ಇದು ಹೊಸ ಡಿಸೈನ್ ಅಲ್ವಾ, ಆ ಥರ ಇದೆ. ಇವಾಗ ಇದಕ್ಕೆ ಹುಕ್ಸ್ ಹಾಕಬೇಕು. ಸಿಂಪಲ್ಲಾಗೆ ಡಿಸೈನ್ ಅಂತ ಹೇಳಿದರು ಫ್ರೆಂಡ್ಸ್. ಅದಕ್ಕೆ ಸುಮ್ಮನೆ ಕಷ್ಟಪಟ್ಟು ಸ್ಟಿಚ್ ಮಾಡಿ ಎಲ್ಲ ಮಾಡಿದರೆ ಮತ್ತು ಅವರು ಕೊಡೋದು ಆ ಥರ ಈ ಥರ ಅಂತ ಹೇಳ್ಬಿಟ್ಟು ಕೊಡ್ತಾರಲ್ವ, ಅದಕ್ಕೋಸ್ಕರ. ಮತ್ತು ನನಗೂ ಅರ್ಜೆಂಟಾಗಿ ಇಷ್ಟು ಕಷ್ಟಪಟ್ಟು ಸ್ಟಿಚ್ ಮಾಡಿದೆ ಅಲ್ವಾ, ಇವರಿಷ್ಟೇ ಕೊಟ್ಟರೆ ಅಂತ ನಾನು ಫೀಲ್ ಆಗ್ತೀನಿ ಮತ್ತೆ. ನೋಡಿ, ಇನ್ನು ಒಂದು ಇದಿದೆ, ಇದು ಈ ಊರಿನವರೇ, ಅವ್ರಿಗೆ ಇನ್ನು ನಾಳೆ ಯಾವಾಗಾದರೂ ಕೊಡ್ತಾರೆ ಅಂತ ಹೇಳಿದ್ರು. ಅವರೇ ಫೋನ್ ಮಾಡಿ ಕೇಳಿದ್ರು, ಇವತ್ತು ಕೊಡ್ತೀಯಾ ನಾಳೆ ಕೊಡ್ತೀಯಾ ಅಂತ ಹೇಳ್ಬಿಟ್ಟು. ಇನ್ನು ಹಾಗಾದರೆ ಅವ್ರಿಗೆ ನಾಳೆ ಕೊಟ್ಟರು ಆಗತ್ತೆ ಅಲ್ವಾ. ಹಂಗಂತಿಲ್ಲ, ಇದು ಮಾಡಿಬಿಟ್ಮೇಲೆ ಒಂದು 4, 5, 5ಗೆಲ್ಲ ರೆಡಿ ಮಾಡಿಬಿಡ್ಬೇಕು ಅಂತ ನೋಡೋಣ. ಅದನ್ನು ಅಷ್ಟೇ ಇದೇ ಥರ ಸ್ವಲ್ಪ ಟ್ರಯಾಂಗಲ್ ಟೈಪ್ ಬರುತ್ತೆ, ಡಿಸೈನ್ ಬರುತ್ತೆ, ಅದು ಬೇರೆ ಥರ ತೋರಿಸ್ತೀನಿ ಅದನ್ನು ಅಷ್ಟೇ.
ಇದು ಉಕ್ಸ ಹಾಕ್ಬಿಟ್ಮೇಲೆ ಮೇಲೆ ಹೋಗಿ ಏನಾದರೂ ತಿನ್ನಬೇಕು. ಪಲಾವ್ ಮಾಡಿದ್ದೆ, ತಿನ್ನಲಿಲ್ಲ. ನನಗೆ ಪಲಾವು ಬಿರಿಯಾನಿ ಈ ಥರ ಅಷ್ಟು ಹೆಚ್ಚಾಗಿ ಇಷ್ಟ ಆಗೋದಿಲ್ಲ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಖಾಲಿ ರೈಸ್ ಆದರೂ ಇದ್ದಿದ್ರೆ ಉಪ್ಪಿನಕಾಯೋ ಇಲ್ಲ ಏನಾದರೂ ಹಾಕ್ಕೊಂಡು ತಿಂದ್ಬಿಡ್ತಾ ಇದ್ದೇನೋ ಏನೋ ಅದು ಕೂಡ. ಅದಕ್ಕೋಸ್ಕರ ಹೋಗಿ ಬರ್ತೀನಿ. ನೋಡಿ, ಈ ಥರ ಉಕ್ಸ್ ಹಾಕ್ತಾಯಿದ್ದೀನಿ. ಕೂದಲು ಬಿಟ್ಟಿದ್ದೆಲ್ಲ ಫ್ರೆಂಡ್ಸ್, ಮತ್ತೆ ಕಟ್ಬಿಟ್ಟೆ. ಈ ಕಡೆ ಎಲ್ಲ ಸೆಕೆ ಆಗೋಗ್ತಾ ಇರುತ್ತೆ.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇನ್ನು ಅವರು ಎಲ್ಲೋ ಹೋಗಬೇಕು ಅಂತ ಹೇಳಿಬಿಟ್ಟು ಇದು ಹೇಳಿದರು, ಬ್ಲೌಸು ಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರನೇ ಅಷ್ಟು ಅರ್ಜೆಂಟಾಗಿ ಸ್ಟಿಚ್ ಮಾಡಿ ಮತ್ತು ಈ ಥರ ಉಕ್ಸೂ ಹಾಕ್ಬಿಡ್ತಾಯಿದ್ದೀನಿ. ಈ ಥರ ಇರುತ್ತೆ. ನಾವು ಇದನ್ನೇ ಹೊಲಿಬೇಕು, ಅದನ್ನೇ ಹೊಲಿಬೇಕು, ಇದೇ ಥರ ಇರಬೇಕು, ಅದೇ ಥರ ಇರಬೇಕು ಅಂತ ಅಂದ್ಕೊಂಡ್ರೆ ಆಗೋದಿಲ್ಲ. ಯಾವ ಥರ ಹೋಗ್ಬೇಕು ಅಂತ ಹೇಳಿದರೆ ಅದೇ ಥರ ಹೋಗಲೇಬೇಕಾಗತ್ತೆ. ಈ ಥರ ಇರುತ್ತೆ ಫ್ರೆಂಡ್ಸ್. ಮತ್ತು ಲೈಫೂ ಅಷ್ಟೇ ಅಲ್ವಾ, ಅದೂ ಅಷ್ಟೇ, ನಾವು ಅಂದುಕೊಂಡಾಗೆ ಆಗೋದಿಲ್ಲ. ಎಲ್ಲರೂ ನೆಗೆಟಿವ್ ಆಗಿ ಯೋಚನೆ ಮಾಡಬಾರ್ದು, ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು, ಹಾಗೆ ಹೀಗೆ ಅಂತ ಎಲ್ಲ ಅಂತಾರೆ. ನಮ್ಮ ಸುತ್ತಮುತ್ತ ನಡೆಯೋ ಇವುಗಳಲ್ಲಿ ಎಲ್ಲಿ ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡೋಕ್ಕೂ ಆಗೋದಿಲ್ಲ. ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರನ್ನೂ ಜಡ್ಜ್ ಮಾಡೋಕ್ಕೆ ಆಗೋದಿಲ್ಲ. ಆ ಥರ ಇರ್ತಾರೆ. ನಮ್ಮಲ್ಲಿ ನಾವೇ ಆ ಥರ ಇರ್ತಾರೆ. ಮತ್ತು ಅವ್ರಿಗೆ ಏನೂ ನಿಜ ಹೇಳಬಾರ್ದು, ಎಲ್ಲನೂ ಬಚ್ಚಿಟ್ಕೊಂಡು ಸುಳ್ಳೇ ಹೇಳ್ಕೊಂಡೇ ಇರಬೇಕು. ಆಚೆ ಕಾಣಿಸೋದು ಮಾತ್ರ ಹೇಳಬೇಕು, ಒಳಗಡೆ ಕಾಣಿಸೋದು ಮಾತ್ರ ಹೇಳಬಾರ್ದು.
ನನ್ನ ಮಗ ಗಾಡಿ ಕೀಸ್ ಕೇಳ್ದ, ಅದಕ್ಕೆ ಅವ್ನಿಗೆ ಹೇಳ್ಬಾರ್ದು. ನಡುವೆ ಇಟ್ಟಿಗೆ ಫ್ಯಾಕ್ಟ್ರಿ ಹತ್ರ ಹೋಗಲೇ ಇಲ್ಲ ಗೈಸ್. ನಮಗಿದೇ ಸರಿ ಹೋಗುತ್ತೆ. ಮತ್ತು ಅಲ್ಲಿ ಎಲ್ಲಿ ಹೋಗೋದು ಬರೋದು ಎಲ್ಲ, ಮತ್ತು ಹೋಗಿ ಬಂದಿದ್ದೀವಿ ಅಂದ್ಕೊಳ್ಳಿ, ಅದೊಂಥರ ಮತ್ತು ಬೇರೆ ಕೆಲಸ ಮಾಡೋಕ್ಕಾಗತ್ತೆ. ಅಂದರೆ ಬಟ್ಟೆ ಸ್ಟಿಚಿಂಗ್ ಮಾಡೋಕ್ಕೆ ಬೇಕು ಅಂತ ಎಲ್ಲ ಅನಿಸೋದಿಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೋಗಬೇಕು, ಒಂದ್ಸಲ ವಿಡಿಯೋ ಮಾಡ್ಕೊ ಬರಬೇಕು ಅಂತ ಹೇಳಿ 1 ವೀಕಿಂದ ಟ್ರೈ ಮಾಡ್ತಾಯಿದ್ದೀನಿ. ಇನ್ನು ಬಟ್ಟೆ ಇರುತ್ತೆ, ಬ್ಯುಸಿ ಆಗೋಗ್ತೀನಿ. ಆ ಥರ ನೋಡೋಣ, ಹೋಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಾಳೆ ತುಂಬ ದಿನ ಆಯಿತು. ಆ ಕಡೆ ಸ್ವಲ್ಪ ನೇಚರ್, ಆ ಕಡೆ ಈ ಕಡೆ ಗಿಡ ಮರಗಳು, ಬೆಟ್ಟ ಗುಡ್ಡ ಥರ ನೋಡ್ಕೊಂಡಿದ್ರೆ ಒಂಥರ ನನಗೆ ಒಂಥರ ಮನಸ್ಸಿಗೆ ಸಮಾಧಾನ ಆಗುತ್ತೆ ಅಂತ ಹೇಳಿ ಅನಿಸುತ್ತೆ. ಅಂದರೆ ಒಂಥರ ಸಮಾಧಾನ, ಅಂದರೆ ಯಾರೂ ಇರಲ್ಲ, ನಿಶಬ್ದ, ನೋಡೋಕ್ಕೆ ಎಲ್ಲನೂ ನೇಚರ್ ಎಲ್ಲನೂ ಚೆನ್ನಾಗಿರತ್ತೆ, ನವಿಲುಗಳು ಕೂಗ್ತಾ ಇರುತ್ತೆ, ಜನಗಳು ಅವರಿದ್ದಾರಪ್ಪ ಇವರಿದ್ದಾರಪ್ಪ ನೋಡ್ತಾ ಇದ್ದಾರೆ, ಆ ಥರ ಏನೂ ಇರೋದಿಲ್ಲ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಚೆನ್ನಾಗಿರತ್ತೆ ಆ ಕಡೆ ಹೋದರೆ. ಅದಕ್ಕೋಸ್ಕರನೇ ನಾನು ಹೋಗ್ತಾ ಇದ್ದಿದ್ದು ಕಷ್ಟಪಟ್ಕೊಂಡಾದ್ರೂ. ಸರಿ, ಅದೇ ಆವಾಗ ಬಟ್ಟೆ ಅಷ್ಟು ಹೆಚ್ಚಾಗಿ ಆದರೆ ಸ್ಟಿಚ್ ಮಾಡೋದು ಬೇಡ ಅಂದ್ಕೊಂಡಿದ್ದೆ. ಮತ್ತು ಬಟ್ಟೆ ಜಾಸ್ತಿ ಆದ್ವಾ, ಈ ಮಿಷನ್ನು ಬಂತಲ್ವ, ಅದಕ್ಕೆ ಸರಿ ಅಂತೇಳ್ಬಿಟ್ಟು ಇದು. ಇನ್ನು ಆವಾಗವಾಗ ಸಿಮೆಂಟು ಲೆಕ್ಕ ಹಾಕ್ಕೊಳ್ಳೋಕ್ಕೆಲ್ಲ ಹೋಗ್ತಾಯಿದ್ದೆ. ಇನ್ನು ಇವಾಗ ನನ್ನ ಮಗ ಇದ್ದಾನಲ್ಲ, ರಜೆ ಅಲ್ವಾ, ಅವನು ಹೋಗಿ ಬಂದ್ಬಿಡ್ತಾನೆ. ಮತ್ತು ನೀರು ಹಾಕೋಕ್ಕೆ ಎಲ್ಲನೂ ನನ್ನ ಮಗ ದೊಡ್ಡವನು ಹೋಗಿ ಬರ್ತಾ ಇರ್ತಾನೆ. ಆ ಥರ ಬೆಳಿಗ್ಗೆ ಟೈಮು ಆ ಥರ. ಅವಾಗೆಲ್ಲ ನಾನು ಹೋಗೋಕ್ಕಾಗತ್ತಾ? ಆಗೋದಿಲ್ಲ. ಅಲ್ಲೇ ಇದ್ದಾರೆ ಕೆಲಸ ಮಾಡೋರೆಲ್ಲ ಇದ್ದಾರೆ ಆ ಥರ. ಅವಾಗ ಬೇರೆ ನಾಯಿ ಮರಿಗಳನ್ನ, ಚಿಕ್ಕ ಚಿಕ್ಕ ಮರಿಗಳನ್ನ ಅಲ್ಲಿ ಬಿಟ್ಟಿದ್ವಿ. ಸರಿ, ಅವುಗಳ ಊಟಕ್ಕೋಸ್ಕರ ಆದ್ರೂ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಿದ್ದು ಅರ್ಧ. ಹಾಗೆ ಹಿಟ್ಟಿಗೆ ಎಣ್ಣಿಗೆ ನೀರು ಹಾಕೋಕ್ಕೆ ಎಲ್ಲನೂ ಹೋಗ್ತಾ ಇದ್ದಿದ್ದು. ಇವಾಗ ಅಲ್ಲಿರೋವರೇ ಎಲ್ಲನೂ ಹಾಕ್ಕೊತಾರೆ. ಮತ್ತು ಯಾರಾದರೂ ಬಂದರು ತಗೊಳ್ಳೋಕೆ, ಅಲ್ಲಿ ಅದಕ್ಕೂ ಕೊಡೋಕೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಿದ್ದು. ಇವಾಗ ಅದು ಹೋಗೋ ಅವಶ್ಯಕತೆ ಇರೋದಿಲ್ವಲ್ಲ, ಅದಕ್ಕೆ ಹೋಗೋದಿಲ್ಲ. ಯಾವಾಗಲೂ ಹೋಗ್ತಾ ಇದ್ದೆ ಬೆಳಗ್ಗೆ ಸಾಯಂಕಾಲ. ಕೆಲವರೆಲ್ಲ ಕೇಳ್ತಾರೆ, ಯಾಕೆ ನಡುವೆ ಹೋಗಿ ಬರೋದಿಲ್ಲ ಆ ಕಡೆ ಅಂತೇಳ್ಬಿಟ್ಟು. ಅಲ್ಲಿ ಊರಿದೆ, ಬಟ್ಟೆಗೆ ಎಲ್ಲನೂ ತೊಗೊಂಬರ್ತಾರಲ್ವ, ಸ್ಟಿಚ್ ಮಾಡ್ಕೆಲ್ಲ, ಆವಾಗ ಕೇಳ್ತಾರೆ, ಈ ನಡುವೆ ಆ ಕಡೆ ಬರ್ತಾ ಇಲ್ವೇ ನೀನು ಅಂತ. ಯಾವುದಾದ್ರೂ ಒಂದು ಮಾಡಬೇಕು ಫ್ರೆಂಡ್ಸ್. ಇದು ಮಾಡಿದ್ರೆ ಅದಿದ್ದೋಗತ್ತೆ, ಅದು ಮಾಡಿದ್ರೆ ಇದಿದ್ದೋಗತ್ತೆ. ಅದಕ್ಕೆ ಅಲ್ಲಿಗೂ ಹೋಗಲೇಬೇಕು ಅನ್ನೋ ಇದು ಇದ್ದರೆ ಹೋಗಿ ಬರ್ತೀನಿ. ಅಂದರೆ ಹೋದಾಗೆಲ್ಲ ಈ ವಿಡಿಯೋ ಮಾಡ್ತೀನಲ್ಲ, ಅಷ್ಟೇ. ಅದು ಯಾವ ಟೈಮಲ್ಲಿ ಈ ಥರ ಬಟ್ಟೆ ಜಾಸ್ತಿ ಇರೋ ಟೈಮಲ್ಲೇ ಹೇಳ್ತಾರೆ ನಮ್ಮವರು ಏನಾದರೂ ಅಲ್ಲಿ ಕೆಲಸ. ಇನ್ನು ಇವಾಗ ಮಕ್ಕಳಿದಾರಲ್ಲ, ನಾನು ಹೋಗೋ ಅವಶ್ಯಕತೆ ಇರೋದಿಲ್ಲ. ಓಕೆ ಫ್ರೆಂಡ್ಸ್, ಆಗೋಯ್ತು, ಬುಕ್ಸೂ ಹಾಕ್ಬಿಟ್ಟೆ. ಇನ್ನು ಸ್ವಲ್ಪ ಮೇಲೆ ಹೋಗಿ ಏನಾದರೂ ಊಟ ತಿನ್ನೋದಾಗಲಿ ಕಾಫಿ ಕುಡಿಯೋದಾಗಲಿ ಏನಾದರೂ ಮಾಡಿ ಬರ್ತೀನಿ. ಮತ್ತು ಬೇಕಿದ್ದರೆ ಇದು ರೆಡ್ ಕಲರ್ ಬ್ಲೌಸ್ ಸ್ಟಿಚ್ ಮಾಡಬೇಕು ಇವತ್ತು. ಇನ್ನೂ ಬೇರೆ ಬೇರೆ ಎಲ್ಲ ಇದ್ದಾವೆ ಫ್ರೆಂಡ್ಸ್, ಎಲ್ಲನೂ ಅವರು ಎಲ್ಲನೂ ಇನ್ನು ಇದು ಮಾಡ್ತಾರೆ ನೋಡಿ ಈ ಥರ. ಇದು ಇವಾಗ ಬಂದಿರೋದಲ್ವ, ಇದು ಲೇಸ್ ಥರ ಹಾಕಿದರೆ ಚೆನ್ನಾಗಿರ್ತಾಯಿತ್ತು. ಅವರು ನೋಡಿದ್ರೆ ನಮಗೆ ಈ ಥರ ಬಟ್ಟೆನಲ್ಲೇ ಚೆನ್ನಾಗಿರುತ್ತೆ ಅದು ಇದು ಅಂತ ಹೇಳಿ ಹೇಳ್ತಾರೆ. ಆ ಥರ ಸರಿ ಅಂತ ಹೇಳ್ಬಿಟ್ಟು ನಾನು ಇದೇ ಥರ.
ನೋಡಿ, ಹಾಗೆ ಒಂದೇ ಸಮನೆ ಕೂತ್ಕೊಂಡಿದ್ದೆ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ನಿಮಗೂ ಬೋರ್ ಆಗಬಾರ್ದು, ಅದಕ್ಕೇ ಬೇರೆ ವಿಡಿಯೋ ತೋರಿಸೋಣ ಅಂತ ಹೇಳ್ಬಿಟ್ಟು ಈ ಥರ ವಿಡಿಯೋನ ಮಾಡಿದೆ.
ఏం చేస్తాండవు?
ನಮ್ಮ ಕೋಳಿಗಳೇ ಇಲ್ಲಿ ಮರಿಗಳು ಮಾಡಿದ್ವು ಎಲ್ಲನೂ, ಅದಕ್ಕೆ ಅವುಗಳೂ ಎಲ್ಲನೂ ತೋರಿಸ್ತಾ ಇದ್ದೀನಿ ಯಾವ ಥರ ಇದ್ದಾವೆ ಅಂತ ಹೇಳ್ಬಿಟ್ಟು.
ఏం చేస్తాండవు?
ಇದು ಬಂದ್ಬಿಟ್ಟು 2 days, 1 day R 2 days ಆಗಿರುತ್ತೆ ಬಿಟ್ಟು, ಇದು ಬಂದ್ಬಿಟ್ಟು 1 ವೀಕು ಆ ಥರ ಆಗಿದೆ. ಎಲ್ಲ ಈ ಥರ ಡಿಸ್ಟೆನ್ಸ್ ಡಿಸ್ಟೆನ್ಸ್ ಆಗಿ ಇದ್ದಾವೆ ನಮ್ಮ ಕೋಳಿ ಮರಿಗಳು.
ತಗೊಂಡು ಹೋದರು. ಇವಾಗ ಸೀರೆ ಸ್ಟಿಚ್ ಮಾಡಿದೆ ಅಲ್ವಾ, ಅದನ್ನು ಇನ್ನೊಂದು ಇವಾಗ ಸ್ಟಿಚ್ ಮಾಡಬೇಕು. ಇವಾಗ ಬ್ಲೌಸ್ ತೊಗೊಂಡು ಹೋದರು ಫ್ರೆಂಡ್ಸ್, ಬೇರೆ ಅಂದರೆ ಬೇರೆಯವರು, ಅವ್ರೂರವರು ಬೇರೆಯವರು ಬಂದಿದ್ರೇನೋ ಅವರು ಕೈಯಲ್ಲಿ ಹೇಳಿ ಕಳಿಸಿದ್ರು, ಅವ್ರು ತೊಗೊಂಡು ಹೋದರು. ಇನ್ನು ಇವಾಗ ಇನ್ನೊಂದು ಬ್ಲೌಸ್ನ ನಾನು ಸ್ಟಿಚ್ ಮಾಡಬೇಕು. ನೋಡಿ, ಇದು ರಾಮಫಲ ಅಂತ ಹೇಳ್ತಾರಲ್ಲ, ಅದು ಯಾವ ಥರ ಇದೆ ಅಂದರೆ ನಾನು ಯಾವಾಗೂ ತಿಂದಿಲ್ಲ, ಪಕ್ಕದ ಮನೆ ಹತ್ರ ಇದೆ, ಒಂದ್ಸಲ ತೊಗೊಂಬರೋ ನೋಡೋಣ ಅಂತ ಹೇಳಿದೆ, ಅದಕ್ಕೆ ತೊಗೊಂಬಂದಿದ್ದಾನೆ. ನೋಡಿ, ಇವೆಲ್ಲ ಹಲಸಿನ ಮೇಲೆ ಇರ್ತಾವೆ ನೋಡಿ, ಆ ಥರ ಇದಾವೆಲ್ಲ. ಕೋತಿ ಏನೋ ಕಿತ್ತಾಕೆ ಕೆಳಗಡೆ ಬೀಳಿಸಿದೆ, ಅದಕ್ಕೆ ನೋಡೋಣ ಯಾವ ಥರ ಇರುತ್ತೆ ಅಂತ ಮತ್ತೆ ತೋರಿಸ್ತೀನಿ. ಕೊಳ್ತೋದ್ರೆ ಏನು ಮಾಡೋದು
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ನೋಡಿ, ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ಹಾಗೆ ಅದು ಹಣ್ಣು ಆಗಬೇಕಲ್ಲ, ಹಣ್ಣಾಗೋವರೆಗೂ. ಇನ್ನು ಇವಾಗ ಇನ್ನೊಂದು ಬ್ಲೌಸ್ ಸ್ಟಿಚ್ ಮಾಡಬೇಕು ಫ್ರೆಂಡ್ಸ್. ಬನ್ನಿ, ಅದು ಬ್ಲೌಸು ಡಿಸೈನ್ ಯಾವ ಥರ ಸ್ಟಿಚ್ ಮಾಡ್ತೀನಿ, ಚೆನ್ನಾಗೇ ಇದೆ, ಇರುತ್ತೆ ಹೊಸ ಟೈಪು. ನೋಡಿ, ಆವಾಗಲೇ ಇದು ಸ್ಟಿಚ್ ಮಾಡಿ ಮತ್ತು ಹೀಗೆ ಸ್ನಾನ ಮಾಡ್ಕೊಂಬಂದ್ಬಿಡೋಣ, ಮತ್ತು ಮಕ್ಳಿಗೆ ಊಟ ಹಾಕಿ ಕೊಟ್ಟು ಬರೋಣ ಅಂತ ಹೋಗಿದ್ದು. ಮತ್ತು ಅದೊಂದು ಇದೊಂದು ಮಾಡ್ತಾ ಹಾಗೆ ಸ್ನಾನ ಮಾಡಿಬಿಡೋಣ ಅಂತ ಹೇಳಿ, ಮತ್ತು ಅಷ್ಟರೊಳಗೆ ಇವ್ರು ಫೋನ್ ಮಾಡಿದ್ರ, ಮತ್ತು ಅವ್ರಿಗೆ ಹೊಲ ಕೊಟ್ಟಿದ್ದು, ಇದನ್ನು ಹಾಕಿ ಇಟ್ಟು ಇವಾಗ ಇದನ್ನು ಸ್ಟಿಚ್ ಮಾಡೋಣ. ಇವಾಗ ಟೈಮ್ ಬಂದ್ಬಿಟ್ಟು 4:04 ಆಗಿದೆ. ಎಷ್ಟೊತ್ತಿಗಾಗತ್ತೆ ನೋಡೋಣ. ಯಾರು ಬರ್ದಿರ, ನಾನು ಎದ್ದೋಗ್ದಿರ, ಡಿಸ್ಟರ್ಬ್ ಮಾಡ್ದಿರ ಇದ್ದರೆ ಸ್ಟಿಚ್ ಮಾಡ್ಬೋದು. ಅದು ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ, ಡಿಸೈನು ಯಾವ ಥರ ಇರುತ್ತೆ ಏನು ಅಂತ ಅದ್ರ ಮೇಲೆ ಡಿಪೆಂಡು. ಒಂದೊಂದು ಸಲ ಒಂದೊಂದು ಡಿಸೈನ್ ತಲೆ ತಿಂದ್ಬಿಡ್ತವೆ ಆ ಥರ.
ಅಂದರೆ ನೋಡೋಕ್ಕೆ ಈಸಿ ಥರನೇ ಇರುತ್ತೆ. ಕೆಲವೊಬ್ಬರೆಲ್ಲ ಬರ್ತಾರಲ್ಲ ಬಟ್ಟೆ ಕೊಡುವಾಗ, ಇವ್ರ ಕೆಲಸ ಆರಾಮು, ಆರಾಮಾಗಿ ಕೂತ್ಕೊಂಡಿದ್ದತ್ರ ಅದು ನೆರಳಲ್ಲಿ ಈಸಿಯಾಗಿ ಸಂಪಾದನೆ ಮಾಡಿಬಿಡ್ತಾರೆ ಅಂತ ಎಲ್ಲ ಹೇಳಿ.
ಬರೀ ಇಂಥದೆಯಾ?
ಅದು ದೂರದಿಂದ ನೋಡಿದ್ರೆ ಎಲ್ಲನೂ ಈಸಿಯಾಗೆ. ಇವಾಗ ವಿಡಿಯೋಗಳು ಎಲ್ಲನೂ ನೋಡ್ತಾರೆ ಅಂದ್ಕೊಳ್ಳಿ, ಓ ಇಷ್ಟು ಮಾತ್ರ ನಾನು ಸ್ಟಿಚ್ ಮಾಡೋದು ಅಂತ. ಮತ್ತು ಅದಕ್ಕೆ ಇಳಿದ್ರೆ ಗೊತ್ತಾಗುತ್ತೆ ಯಾವ ಥರ ಇರುತ್ತೆ ಏನು ಅಂತ ಹೇಳ್ಬಿಟ್ಟು. ಅದು ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಆದರೆ ಅದು ಬೇರೆ, ಒಂದೇ ಸಲ ಏನೂ ಆಗೋದಿಲ್ಲ. ಕಲ್ತ್ಕೊಳ್ಳಿ, ಎಲ್ಲರಿಗೂ ಪ್ರೋತ್ಸಾಹ ಅದೇ. ಆ ಥರ ಹೇಳೋರ್ಗೆಲ್ಲನೂ ಕಲ್ತ್ಕೊಳ್ಳಮ್ಮ, ಕಲ್ತ್ಕೊಳ್ಳಿ, ನೀವು ಇಟ್ಕೊಳ್ಳಿ. ಮೊದಲು ನಿಮ್ಮದು ಮಾತ್ರ ಆದ್ರೂ ನೀವು ಸ್ಟಿಚ್ ಮಾಡ್ಬೋದಲ್ಲ, ಕಲ್ತ್ಕೊಳ್ಳಿ ಅಂತಲೇ ಹೇಳೋದು. ಅಷ್ಟೇ ಅಲ್ವಾ ಫ್ರೆಂಡ್ಸ್? ಏನೋ ಅವರೆಲ್ಲ ನಮಗೆ ಕೊಡ್ತಾರ, ನಮಗೆ ಕೊಡಬೇಕು, ನೀವು ಕಲ್ತ್ಕೋಬಾರ್ದು, ನಮ್ಮ ಕಷ್ಟ ಅದು ಇದು ಹೇಳೋದಿಲ್ಲ. ಇವಾಗ ಪಾರ್ಲರ್ಗೂ ಅಷ್ಟೇ, ಕೆಲವರೆಲ್ಲನೂ ಈ ಹೇಳ್ತಾಯಿದ್ರು, ಅಯ್ಯೋ ಕಲ್ತ್ಕೊಳ್ಳಿ ಮತ್ತು ಇಡಿ, ಬಸ್ ಸ್ಟ್ಯಾಂಡಲ್ಲೇ ಇಡಿ ಅಂತಲೇ ಹೇಳ್ತಾ ಇದ್ದಿದ್ದು. ಇಟ್ಟಿದ್ದಾರೇನೋ, ಆದರೂ ಇನ್ನು ಇಲ್ಲಿಗೆ ಹುಡುಕೊಂಡು ಬರ್ತಾರೆ. ಅಂದರೆ ಕೆಲಸ ಚೆನ್ನಾಗಿರ್ಬೇಕು, ಕೆಲಸ ಚೆನ್ನಾಗಿದ್ದರೆ ಕೆಲಸನೂ ಚೆನ್ನಾಗಿರಬೇಕು, ಒಂದು 10 ರುಪೀಸ್ ಕಡಿಮೆನೂ ಇರಬೇಕು.
ಅಷ್ಟೇ.
ಆ ಥರ ಇದ್ರೇ ಎಲ್ರೂ ಇದು ಮಾಡೋದು. ನಮ್ಮ ಕೆಲಸ ಚೆನ್ನಾಗಿ ಇದ್ದರೆ ಎಷ್ಟು ದೂರದಿಂದ ಆದ್ರೂ ಬರ್ತಾರೆ. ಕೆಲವೊಬ್ಬರು ಕೊಟ್ಟು ಹೇಳ್ತಾರೆ, ಒಂದು ಹೊಲ್ಕೊಟ್ಬಿಡು, ಹೇಗಿದೆಯೋ ಏನೋ ನೋಡಿಕೊಂಡು ಮತ್ತೆ ಕೊಡ್ತೀನಿ ಅಂತ ಹೇಳಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಇಷ್ಟೆಲ್ಲ ಸ್ಟಿಚ್ ಮಾಡಿ ಇಷ್ಟು ವರ್ಷದಿಂದ ಸ್ಟಿಚ್ ಮಾಡ್ತಾನು ಆ ಥರ ಹೇಳಿದರೆ ಇವ್ರು ನಮ್ಮನ್ನು ಟೆಸ್ಟ್ ಮಾಡ್ತಾ ಇದ್ದಾರಾ ಅಂತ ಅನಿಸುತ್ತೆ.
ಇವಾಗ ಬಂದಿದ್ರಲ್ಲ ಅವರೂ ಅಷ್ಟೇ, ಒಂದು 7 years, 6 years, 7 ಇಯರ್ಸಿಂದ ಬರ್ತಾ ಇದ್ದವರು. ಅದೇ ಥರ ನನಗೆ ಹಳೇ ಕಸ್ಟಮರ್ಸೇ ಇದ್ದಾರೆ. ಅದು ಬೇರೆ ಹೇಳಬೇಕು ಅಂದರೆ ಈ ಊರಿನವರಲ್ಲ, ಬೇರೆ ಊರುಗಳವರು. ಈ ಊರುಗಳವರು ಅಷ್ಟು ಹೆಚ್ಚಾಗಿ ಬರಲ್ಲ. ಅದೇ ಈ ಊರುಗಳವರು ಅಂದರೆ ಅದೇ ಪಕ್ಕ ಪಕ್ಕ ಮನೆಯವರೇ ಇದು ಮಾಡ್ತಾರೆ. ಇವಾಗ ಇವಾಗ ಅಂದರೆ ಎಲ್ಲರೂ ಬಂದು ಹೋಗ್ತಾ ಇರ್ತಾರಲ್ಲ, ಇವಾಗ ಇವಾಗ ನಾವು ಕೊಡ್ತೀವಿ ನೀವು ಕೊಡ್ತೀವಿ ಅಂತಾರೆ. ಅದು ಬೇರೆ ಎಲ್ಲರಿಗಿಂತ ಕಡಿಮೆ ತಗೊತೀನಲ್ವಾ, ಅದಕ್ಕೆ ನಮ್ಮ ಒಂದು ಕೊಡ್ತೀನಿ, ಹೊಲ್ದು ಕೊಟ್ಟು ಕೊಡು, ಮತ್ತು ನೋಡ್ತೀನಿ ಯಾವ ಥರ ಇರುತ್ತೆ ಅಂತ ಅಂತ ಹೇಳ್ತಾರೆ. ಅವಾಗೇನು ಹೇಳೋಕ್ಕಾಗಲ್ಲ, ಸುಮ್ಮನೆ
ನಮಗೆ ಸ್ವಾಭಿಮಾನ ಇದೆ.
ಇವ್ರನ್ನ ನಾನೇ ಟೆಸ್ಟ್ ಮಾಡ್ತಾ ಇದ್ದಾರಾ ಹೇಗೆ ಅಂತ ಹೇಳ್ಬಿಟ್ಟು. ಇವರು ಅಷ್ಟೇ ಕೊಟ್ಟಿದ್ದವರು ಚೆನ್ನಾಗಿ ಹೊಲಿ ಅಂದರೆ ಹೇಳಬೇಕು ಅಂದರೆ ಕೆಲವರೆಲ್ಲ ಇದು ಮಾಡ್ತಾರೆ, ಮಾಡಲ್ಲ ಅಂತಲ್ಲ, ಇವರೇ ನಾನೇ ಸ್ಟಿಚ್ ಮಾಡ್ತೀನಿ ಅಂತನೂ ಅಲ್ಲ. ಆದರೆ ಒಂಥರ ಹೇಳ್ತಾರಲ್ಲ, ಆವಾಗ ನಮಗೂ ಒಂಥರ ಅನಿಸುತ್ತೆ. ಫ್ರಂಟ್ ಪಾರ್ಟ್ನ ಸ್ಟಿಚ್ ಮಾಡಿಬಿಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಮತ್ತು ಒಂದೊಂದ್ಸಲ ಬ್ಯಾಕ್ ಸ್ಟಿಚ್ ಮಾಡಿಕೊಂಡು ಹಾಗೆ ಡಿಸೈನ್ ಮಾಡ್ಕೊಳ್ಳೋಣ. ಅದು ಅವರು ಸ್ಯಾರಿ ಮಾತ್ರ ಕೊಟ್ಟಿದ್ದಾರೆ, ಡಿಸೈನ್ ಯಾವ ಥರ ಮಾಡೋದು ಏನೋ ಅಂದರೆ ಸ್ವಲ್ಪ ಬಾರ್ಡ್ರ್ ಮಿಕ್ಕಿದೆ ಗೋಲ್ಡ್ ಕಲರು, ಅದನ್ನೇ ಅದರಲ್ಲೇ ಹಾಕೋಣ ಡಿಸೈನ್ಗೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ. ಒಂದೇ ಒಂದು ಬ್ಲೌಸ್ ಮಾತ್ರ ಕೊಟ್ಟಿದ್ದಾರೆ, ಸ್ಯಾರಿ ಕೊಟ್ಟಿಲ್ಲ. ಅವರು ಫಾಲ್ಸ್ ಆ ಥರ ಸ್ಟಿಚ್ ಮಾಡಬೇಕಲ್ಲ, ಆ ಥರ ಅದಕ್ಕೆ ಇಟ್ಕೊಂಡಿದ್ದಾರೆ. ಓಕೆ ಫ್ರೆಂಡ್ಸ್, ಇದನ್ನು ಸ್ಟಿಚ್ ಮಾಡಿಬಿಟ್ಟು ಮತ್ತು ಯಾವ ಥರ ಮಾಡ್ತೀನಿ ಏನು ಹೇಗೆ ಅಂತ ತೋರಿಸ್ತೀನಿ ಸ್ಟಿಚ್ ಮಾಡ್ತಾ ಮಾಡ್ತಾ.
ನೆಕ್ಸ್ಟ್ ವಿಡಿಯೋದಲ್ಲಿ ಈ ಥರ ಎಲ್ಲ ಯಾವ ಥರ ಡಿಸೈನ್ ಮಾಡಿದೆ, ಆ ಡಿಸೈನು ಯಾವ ಥರ ಸ್ಟಿಚ್ ಮಾಡೋದು, ಏನು ಹೇಗೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಮಿಸ್ ಮಾಡದೆ ನೋಡಿ. ಇವಾಗ ಬಂದ್ಬಿಟ್ಟು ವಿಡಿಯೋ ಅನ್ನೋದು ತುಂಬಾ ಲೆಂತಿ ಆಗತ್ತೆ, ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿದ್ದೀನಿ. I hope ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ.